ಎಲ್ಲರಿಗೂ ಜೈ ಭೀಮ್. ನಾನು ನೇಹಾ ಚಂದ್ರಪ್ಪ Sanghamitta. ಆ, ಇವತ್ತು ಈ ವಿಡಿಯೋ ಮಾಡ್ತಿರೋ ಕಾರಣ ಪ್ರಬುದ್ಧ ಓವರ್ಸೀಸ್ ಸ್ಕೀಮ್ಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳಿ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಈಗಾಗಲೇ ಹಲವಾರು ಸ್ಟೂಡೆಂಟ್ಸ್ಗೆ ಅನ್ಕಂಡೀಷ್ನಲ್ ಆಫರ್ ಲೆಟರ್ ಸಿಕ್ಕಿರತ್ತೆ ಮತ್ತು ಸಿ ಎ ಎಸ್ ಕೂಡ ಸಿಕ್ಕಿರತ್ತೆ. ಸಿ ಎಸ್ ಸಿಕ್ಕಾದ್ಮೇಲೆ ನೀವು ಈ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡ್ಬೋದು. ನಿಮ್ಮ university global ranking three twenty five ಒಳಗಿದ್ರೆ ನೀವು ಈ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇದ್ದೀರಾ. ಮತ್ತು ಆ್ಯನ್ಯುವಲ್ ಇನ್ಕಮ್ ಟೆನ್ ಲ್ಯಾಕ್ ಒಳಗಿದ್ರೆ full scholarship, ten to twenty lakh between ಇದ್ದರೆ ಫಿಫ್ಟಿ ಪರ್ಸೆಂಟ್ ಸ್ಕಾಲರ್ಶಿಪ್ ಮತ್ತು ಫಿಫ್ಟಿ ಪರ್ಸೆಂಟ್ ಲೋನ್ ಸಿಗುತ್ತೆ. Twenty to thirty purse lakh ಇದ್ದರೆ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಕಾಲರ್ಶಿಪ್ ಹಾಗೂ ಫಿಫ್ಟಿ ಪರ್ಸೆಂಟ್ ಲೋನ್ ಸಿಗತ್ತೆ. ನಿಮಗೆ ಸಿ ಎಸ್ ಸಿಕ್ಕಾದ್ಮೇಲೆ ನೀವು ಡೈರೆಕ್ಟಾಗಿ ಪ್ರಬುದ್ಧ ಓವರ್ಸೀಸ್ ಸ್ಕೀಮಿನ ವೆಬ್ಸೈಟಿಗೆ ಹೋಗಿ ಆ, ಅಲ್ಲಿ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಲಾಗಿನ್ ಮಾಡಿ. ಸೊ ನಿಮಗೆ ಅಪ್ರಾಕ್ಸಿಮೇಟಾಗಿ ಎಷ್ಟು ಖರ್ಚು ಬರುತ್ತೆ ಅಂತ ನೀವು ಎಂಟರ್ ಮಾಡ್ಬೋದು ಅಮೌಂಟ್ನ. ನಿಮ್ಮ tuition fees, maintenance fees, visa charge ಮತ್ತು ಬುಕ್, ಲ್ಯಾಪ್ಟಾಪ್ ಏನೇನು ಬೇಕು ಅದರಿಂದ ಅಮೌಂಟ್ ಡೀಟೇಲ್ ಆಗಿ ಹಾಕ್ಬೋದು. ಅದು ನೀವು ಹೋಗ್ತಿರೋ ಕಂಟ್ರಿಯ ಕರೆನ್ಸಿಗೆ ಕನ್ವರ್ಟ್ ಆಗುತ್ತೆ. ಅದಾದಮೇಲೆ ಹಲವಾರು documents, degree marks cards, caste certificate, income certificate upload ಮಾಡಬೇಕಾಗತ್ತೆ. ಐಲ್ಸ್ ಕೊಟ್ಟಿದ್ರೆ ಐಲ್ಸ್ದು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಅದಾದಮೇಲೆ ಸಬ್ಮಿಟ್ ಮಾಡಾದಮೇಲೆ ನಿಮಗೆ ವೆರಿಫಿಕೇಷನಿಗೆ ಕರೀತಾರೆ. ವೆರಿಫಿಕೇಷನ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಅವರೇ ಡಿಪಾರ್ಟ್ಮೆಂಟ್ ಅವ್ರು ಮೇಲ್ ಮಾಡ್ತಾರೆ. ಸೊ ಮೇಲ್ ಮಾಡಾದಮೇಲೆ ನಿಮಗೆ ಬಾಂಡ್ ಸಬ್ಮಿಟ್ ಮಾಡಬೇಕಾಗತ್ತೆ ವೆರಿಫಿಕೇಷನ್ ಆದಮೇಲೆ. ಅದಾದಮೇಲೆ ನಿಮಗೆ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಲೆಟರ್ ಸಿಗತ್ತೆ. ಸೊ ಈ ವರ್ಷದಿಂದ ವೀಸಾ ಮತ್ತು I H S ಫೀಸ್ನ ನೀವು ಪೇ ಮಾಡೋಂಗಿಲ್ಲ, ಡಿಪಾರ್ಟ್ಮೆಂಟ್ ಅವ್ರು ಡೈರೆಕ್ಟಾಗಿ ಪೇ ಮಾಡಿ ಅಪ್ಲೈ ಮಾಡ್ತಾರೆ ವೀಸಾಗೆ. ಹಾಗೂ ನಿಮಗೆ ಫ್ಲೈಟ್ ಚಾರ್ಜ್ ಕೂಡ ನೀವೇ ಬುಕ್ ಮಾಡೋ ಥರ ಇರಲ್ಲ ಈ ವರ್ಷದಿಂದ. ಈ ವರ್ಷದಿಂದ ಡಿಪಾರ್ಟ್ಮೆಂಟ್ ಅವರೇ ಬುಕ್ ಮಾಡ್ತಾರೆ. ಸೊ ಈ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡೋ ಮುಂಚೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಂಡಿರಿ. ಮತ್ತೆಲ್ಲರಿಗೂ all the best. Thank you.